ನಡೀರಿ ರೀ, ಅತಿಯಾಗಿ ಆಡ್ಬಿಡ್ರಿ.
Heal and manifest with Ramya ಅಂತ.
ನೋಡ್ತಾ ಇರ್ಲಿ ವಿಡಿಯೋ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಇವತ್ತಿನ ದಿನ ನಾನು, ದೀಕ್ಷಾ ಮತ್ತು ಸುನಿಮಾ ಎಲ್ಲ ಹೊರಟಿದ್ದೀವಿ ವೀಕ್ಷಿತ ಅವ್ರ ಮನೆ ಗೃಹ ಪ್ರವೇಶಕ್ಕೆ. ತುಂಬ ಲಾಂಗ್ ಜರ್ನಿ, ಸುಮಾರು 1.5 ಗಂಟೆ ಆಯ್ತಲ್ಲ ಸುನಿ ವೀಕ್ಷಿತ ಮನೆಗೆ ಹೋಗೋಕ್ಕೆ, ಇನ್ನೂ ಜಾಸ್ತಿನೇ ಆಯಿತು ಅಂದ್ಕೊತೀನಿ. ಹೊರಟ್ವಿ, ಬಟ್ ದೀಕ್ಷಿತನಿಗೆ ಫುಲ್ ಟಯರ್ಡ್ ಆಗಿರೋದ್ರಿಂದ ನಿದ್ದೆನೇ ಮಾಡ್ತಿದ್ದಾಳೆ ಅವಳು.
ದೀಕ್ಷಮ್ಮ ಎದ್ಲು.
ವಿಡಿಯೋ ಮಾಡ್ತಾ ಇದ್ರ ಆಗ್ಲೇ?
ಹಾಂ, ಮಾಡಿದೆ. ಓ, ಅದನ್ನು ಮಾಡಿಬಿಟ್ಟೆ ಈಗ.
ಸುಳ್ಳು ಸುಳ್ಳು ಸುಳ್ಳು, ಹಂಗೆಲ್ಲ ಮಾಡ್ತಿದ್ದಲ್ಲ.
ಸೊ ಇನ್ನೇನು ವೀಕ್ಷಿತನ ಮನೆ ಹತ್ರ ಬಂದ್ವಿ. ಸೊ ಇವತ್ತು ನಾನು ಗೃಹ ಪ್ರವೇಶಕ್ಕೆ ಬಂದಿರೋವಂಥದ್ದು ವೀಕ್ಷಿತ ಅವ್ರ ಮನೆಗೆ. ಫೋನ್ ಮಾಡಿ ಪರ್ಸ್ನಲಿ ಕರೆದಿದ್ರು. ಸುನಿ ಅಣ್ಣನಂತೂ ಮಿಸ್ ಮಾಡದೆ ಕರ್ಕೊಂಬರ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಖಂಡಿತ ಬರ್ತೀವಿ ಅಂತ ಹೇಳಿದ್ವಿ.
ಹೋಗಲೇಬೇಕಿತ್ತು. 2-3 ಬಾರಿ ಕರೆದ್ರೂ ಕೂಡ ನಾನು ಹೋಗಿರಲಿಲ್ಲ, ನನಗೆ ಟೈಮ್ ಅಡ್ಜಸ್ಟ್ ಆಗಿರಲಿಲ್ಲ. ಸೊ ಇವಾಗ ಟೈಮ್ ಮಾಡ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿ ಫೈನಲಿ ಹೊರಟ್ವಿ.
ಯಾಕಂದ್ರೆ ಕೆಂಗೇರಿಗೆ ನಮ್ಮ ಸಿಕ್ಕಾಪಟ್ಟೆ ಟ್ರಾಫಿಕ್. ಆಮೇಲೆ ಪಾಪು ಜೊತೆ ನಾನು ಬರಲ್ಲ, ನೀವು ಬರ್ಬೇಕು ನೋಡೋದಕ್ಕೆ. ನಾನೇ ಬರ್ಬೇಕು, ನಾವು ಹೋಗೋಣ ನೋಡೋದಕ್ಕೆ ಅಂತ ನೀವು ಬರ್ಬೇಕು. ನಾವು ಕ್ಲಿಯರ್ ಆಗಿ ಬರ್ದಿದ್ದೀವಿ ಗಿಫ್ಟ್. ಇದು ಚಿಕನ್ ಬಿರಿಯಾನಿ, ಅಮ್ಮ ಮಾಡಿ ಚಿಕನ್ ಬಿರಿಯಾನಿ. ಹೌದಾ? ಫಸ್ಟ್ ಟೈಮ್ ಹೌದಾ? ಹೌದು.
ನನ್ನ ನೋಡಿದ್ದೀರಾ?
ಎಲ್ಲರೂ ನೋಡಿದ್ದಾರೆ, ನೀವು ನೋಡಿರ್ತೀರಾ. ಫಸ್ಟ್ ಟೈಮ್ ಮುಖ ಮುಖ ನೋಡ್ತಾ ಇದ್ದೀರಾ. ಹೌದು, ಫಸ್ಟ್ ಟೈಮ್. ಇನ್ನೇನು ಇಲ್ಲ, thank you so much. ಆಯ್ತಾ ಪೂಜೆ ಎಲ್ಲ ಹಂಗೆ ಎಲ್ಲ ನೋಡ್ಕೊಂಡು ಹೋಗಿ, ಸಜೆಷನ್ಸ್ ಹೇಳಿ ಊಟ ಮಾಡ್ಕೊಂಡು ಹೋಗಿ, ಮಿಸ್ ಮಾಡಬೇಡಿ. ಪ್ರಸಾದ ತಗೊಂಡ್ರಾ? ಇಲ್ಲ.
5 ನಿಮಿಷಗಳ ಕಾಲ ಎಲ್ಲ ಜೊತೇಲಿ ಕೂತ್ಕೊಂಡು ಮಾತಾಡಿದ್ವಿ. ಆನಂತರ ಫೋಟೋ ಸೆಷನ್ ಆಯಿತು. ಹಾಗೆ ಬನ್ನಿ ಮನೆ ನೋಡ್ಕೊಂಬರೋಣ, ಸುನಿ ಒಂದು ರೌಂಡ್ ವೀಡಿಯೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಸರಿ ವೀಡಿಯೋ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ದೆ. ಸೊ ಮೊದಲು ವೀಕ್ಷಿತಾ ಅವರು ಫಸ್ಟ್ ವೀಡಿಯೋ ಹಾಕಲಿ, ಆಮೇಲೆ ನಾನು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಯಾಕಂದರೆ ಇದು ಅವ್ರ ಮನೆ ಗೃಹ ಪ್ರವೇಶ. ಹಾಗಾಗಿ ಬೆಂಗಳೂರಲ್ಲಿ ಪಾರಿವಾಳ ಜಾಸ್ತಿ ಇರೋದ್ರಿಂದ ಬೆಂಗಳೂರಲ್ಲಿ ನೆಟ್ ಅಂತೂ ಕಂಪಲ್ಸರಿಯಾಗಿ ಬೇಕೇ ಬೇಕು. ಬನ್ನಿ ಒಳಗೆ ಹೋಗೋಣ.
ಅವ್ರ ಚಿಕ್ಕಮ್ಮನ ಜೊತೆ ಹಾಗೆ ಅವರ ಅಮ್ಮನ ಜೊತೆ ಎಲ್ಲರ ಜೊತೆ ಕೂಡ ಮಾತಾಡಿಸ್ಕೊಂಡು ಒಂದು 5 ನಿಮಿಷ ಅವ್ರ ರಿಲೇಟಿವ್ಸ್ ಜೊತೆ ಎಲ್ಲ ಮಾತಾಡಿದೆ. ಹಾಗೆ ಇಲ್ಲೇ ಕೆಂಗೇರಿ ಉಪನಗರದಲ್ಲಿ ಒಬ್ರು ಇದ್ದಾರಂತೆ ಅವ್ರ ತಂಗಿ. ಸೊ ಅವರು ಕೂಡ ನನ್ನ ಜೊತೆ ಮಾತಾಡಿದ್ರು. ಹಾಗೆ ಇದು ಒಂದು ಏನಿದೆ, ಇದು ಒಂದು ಸ್ಟುಡಿಯೋ ಅಂತ ಮಾಡ್ಕೊಂಡಿದ್ದಾರೆ.
ಎಲ್ಲ ಇನ್ಫ್ಲೂಯೆನ್ಸರ್ಸ್ಗೂ
ತುಂಬ ಐಟಮ್ ಪ್ರಾಡಕ್ಟ್ಸ್ಗಳು ಬರ್ತಾ ಇರುತ್ತೆ, ರಿವ್ಯೂ ಮಾಡ್ತಾ ಇರೋದಿರ್ಬೋದು, ಪೇಡ್ ಇರ್ಬೋದು, ಬ್ಯಾಟರ್ ಇರ್ಬೋದು, ಅಥವಾ ನಾವೇ ದುಡ್ಡು ಕೊಟ್ಟು ತಂದು ರಿವ್ಯೂ ಮಾಡೋದಿರ್ಬೋದು. ಅದನ್ನೆಲ್ಲ ಸ್ಟೋರೇಜ್ ಮಾಡಲಿಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ. ಇದು ಬೆಸ್ಟ್ ಪಾರ್ಟು, ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಅದ್ಭುತವಾಗಿ ಬಿಟ್ಟಿದ್ದಾರಲ್ವ ರಂಗೋಲಿಯನ್ನು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ದೇವ್ರ ಮನೆ ತುಂಬ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ಸೊ ಹಾಗೆ ಇದೇನು ನೋಡ್ತಿದ್ದೀರಾ, ಇದು ಬಂದು ಇನ್ನೊಂದು ಮಾಸ್ಟರ್ ಬೆಡ್ರೂಮ್. ಇದು ನೆಕ್ಸ್ಟ್ ಬಂದು ಅಡುಗೆ ಮನೆ. ಇದೊಂದು ಸ್ಮಾಲ್ ಯೂನಿಟ್ ಮಾಡ್ಕೊಂಡಿದ್ದಾರೆ ಊಟ ಮಾಡಲಿಕ್ಕೆ. ಹಾಗೆ ಡಿಫ್ರೆಂಟ್ ಆಗಿದೆ ಕಾನ್ಸೆಪ್ಟು, ಬಟ್ ಈಗಿನ ಜನ್ರೇಷನ್ಗೆ ಕರೆಕ್ಟಾಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ಇಲ್ಲಿ ನೀವು ವುಡ್ ವರ್ಕ್ ಎಲ್ಲ ನೋಡ್ತಾ ಇರ್ಬೋದು. ಹಾಗೆ ಸ್ಟವ್ ಕೂಡ ಅಷ್ಟೇ, 4 ಒಲೆದೇ ಸ್ಟವ್ ಇಟ್ಟಿರೋದು. ಯೂಶ್ವಲಿ 3 ಒಲೆದು ಇಡಬಾರ್ದು ಅಂತ ಹೇಳ್ತಾರೆ. ಹಾಗೇ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲೇ ಬರ್ತಾ ಒಂದು ಗಣಪತಿಯನ್ನು ನೋಡಿದೆ. ಎಷ್ಟು ಅದ್ಭುತವಾಗಿ ಮಾಡಿದರು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಊಟಕ್ಕೆ ಹೋಗೋಣ, ಫಸ್ಟು ಊಟ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಹೋದರೂ ಕೂಡ ನನಗೆ 1.5 ಅವರ್ ಮೇಲ್ ಬೇಕು, ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅಂತ ಹೊರಟ್ವಿ. ಅಷ್ಟರಲ್ಲಿ
ಹಾ, ಚೆನ್ನಾಗಿದ್ದೀರಾ? ಹಾಯ್.
ಹಾಯ್.
ನಂದು ಲೇಟ್ ಆಯ್ತಾ ಬರೋದು.
ಗೊತ್ತಿಲ್ಲ ನನಗೆ.
ಬನ್ನಿ ಮನೆಗೆ. ಜಸ್ಟ್ ನೆಕ್ಸ್ಟ್ ಟೈಮ್ ಅಲ್ಲ, ಇಲ್ಲೇ ಹತ್ರನೇ ಬನ್ನಿ. ಹೆಂಗು ಆ ಕೊನೆಯಿಂದ ಈ ಕೊನೆ ಮುಟ್ಟೋ ಅಷ್ಟೊತ್ತಿಗೆ ಆಗುತ್ತೆ.
12 ಗಂಟೆಗೆ ಬರ್ತಿದ್ದೆ ನಾವು.
ಹಾಂ ಹಾಂ.
ನಾನು ಅವತ್ತು ಬರೋಕ್ಕಾಗತ್ತೆ. ನಿಮ್ಮಮ್ಮ ಎತ್ಕೊಂತಿದ್ದೆ. ಮತ್ತೆ ಆರಾಮ? ಬನ್ನಿ ಮನೆಗೆ ಫ್ರೀ ಮಾಡಿಕೊಂಡು.
ಬೇಕು ಅನ್ಕೊಂಡಿದ್ದೀನಿ, ಬರಕ್ಕೆ ಆಗಲಿಲ್ಲ. ನಿಮ್ಗೆ ಹೇಳಿಲ್ಲ, ಇವಾಗ ಬಂದ್ಲಲ್ಲ.
ಇನ್ನು ಎಲ್ಲ ಕಡೆ ಓಡಾಡ್ಬೋದು.
ಎಲ್ಲ ಕಡೆ ಆರಾಮಾಗಿ ಓಡಾಡ.
ನಮ್ಮ ದೀಕ್ಷಾ ಊಟ ಮಾಡೋದು ನೋಡಿದ್ರೆ ಎಲ್ಲರೂ ಈ ಅಂದ್ಬಿಡ್ತೀರ. ಕೋಳಿ ಕುಕ್ಕದಂಗೆ ಒಂದೊಂದೊಂದೊಂದು ಅಗಳನ್ನ ಎತ್ಕೊಂಡು ತಿಂತಾಳೆ.
ಕೈ ತೆಗಿ. ಕಮಂಗಿ ಪುರ್ತ್ ಕಮಂಗಿ.
That is so sweet. Hi. It was nice meeting you.
Same here, same here. ನಿಮ್ಮದು ಇನ್ಸ್ಟಾ ಪೇಜ್ ಹೇಳಪ್ಪ.
Heal and Manifest with Ramya ಅಂತ. ಹೀಲಿಂಗ್ ಮತ್ತೆ manifestation. That's so sweet of you. Thank you so much. Yeah.
So ಏನಾದರೂ ಹೀಲಿಂಗ್ ಬೇಕು ಅಂತ ಅಂದರೆ This is
definitely ಇವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲೇ ನಮ್ಮ ಏರಿಯಾ ಹುಡುಗಿ, ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಗಿದ್ದು.
<laughs> ಹೌದು.
ಫಾಲೋ ಮಾಡಿ ಅವ್ರು ಕೂಡ. ನಿಮ್ಗೆ ಏನಾದರೂ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಮಾಡ್ಬೋದು.
Thank you so much. ನಿಮಗೂ ಎಲ್ಲ thank you, thank you so much. ನೀವು ಬನ್ನಿ, ಎಲ್ಲಿಗೆ ಮ್ಯಾನಿಫೆಸ್ಟೇಷನ್ ಏನಾದರೂ ಇದ್ದರೆ.
ವೀಕ್ಷಿತನಿಗಂತೂ ತುಂಬಾ ಖುಷಿ ಆಯಿತು ನಾವು ಬಂದಿದ್ದು. ಎಸ್ಪೆಷಲಿ ಅವರು ಸಾವಿರ ಸತಿ ಹೇಳಿದರು, ದೀಕ್ಷಿತನ್ನ ಮತ್ತು ಸುನಿ ಅಣ್ಣನ ಕರ್ಕೊಂಡು ಬರಲೇಬೇಕು ಅನುಕ್ಕ ಅಂತ ಹೇಳಿ. ಖಂಡಿತ ಬರ್ತೀನಿ ಅಂತ ನಾನು ಹೇಳಿದೆ. ನಾನು ಹೇಳ್ದಂಗೆ ಹೋಗಿದ್ವಿ. ಆಮೇಲೆ ದೀಪು ಸರ್ ಅವರು ಕೂಡ ಅಷ್ಟೇ ತುಂಬ ಹೊತ್ತು ಮಾತಾಡಿದ್ರು ಸ್ವಲ್ಪ ಹೊತ್ತು.
ಎಲ್ಲ ಫುಲ್ ಹಾಕ್ಬಿಟ್ಟಿದ್ದಾರೆ. ಅವ್ರಿಗೆ ಸರಿಯಾಗಿ ಏನೋ ಹಾಕಿಲ್ಲ ಅಂತ ಹೇಳ್ತೀನಿ. ಸರಿಯಾಗಿ ಹಾಕಿಲ್ಲ.
ಅವ್ರು ಕೊಡ್ಬೋದು, ಅಲ್ವಾ?
ದೂರ ಇದೆ ಅಂದ್ರೂ ಈ ಕಡೆ ನಾನು ಆ ಕಡೆ ಸದ್ಯಕ್ಕೆ ಬರೋಕ್ಕಾಗಲ್ಲ.
ತೋರಿಸ್ತೀನಿ ನಿಮಗೆ, ಗೊತ್ತಾಯ್ತಾ? ಎಸ್, ಇವಾಗ ಇಲ್ಲಿಂದ ಮುಗಿಸ್ಕೊಂಡು
ಪೂರ್ತಿ ಆಂಟಿ ಮನೆಗೆ.
ನೋಡ್ತಾ ಇರ್ಲಿ, ವಿಡಿಯೋ ಮಾಡ್ತಾಳೆ ನಿಂಗೆ. ಸ್ಫೂರ್ತಿ ಅಕ್ಕಗೆ. ಒಂದು ಗಾಡಿ ಹೋಗ್ತಿದೆ ನೋಡಿ.
ಆ ಥರದ್ದೇ ಬೇಕಂತ
ಅಲ್ವಾ ತರಂತೆ. ಯಾಕೆ ಅಂದ್ರೆ ನಾನು ಗಾಡಿ ನನ್ ಸಿಕ್ಕಾಪಟ್ಟೆ ಪ್ಯಾನಿಕ್ ಆಗ್ತೀನಿ. ಅದಕ್ಕೆ ಪಾಪ ಇದೇ ತರ ತಾನೇ ಮಮ್ಮಿ ಕೇಳ್ತಾ ಇದ್ದಿದ್ದು.
ಆ ಗಾಡಿ ಪ್ಯಾನಿಕ್ ಆಗ್ಬಿಡ್ತದೆ.
ಗಾಡಿನೇ ಪ್ಯಾನಿಕ್ ಆಗ್ಬಿಡುತ್ತಂತೆ. ನಾನು ನೋಡಿ ಏನ್ ಆಡ್ತಾರ ಗೊತ್ತಾ ಇವ್ರುಗಳೆಲ್ಲ.
ನೀನ್ ನೋಡಲ್ಲ, ನೀನ್ ಕೂತ್ಕೊಂಡ್ರೆ.
ನಡೀರಿ ರೀ, ಅತಿಯಾಗಿ ಆಡ್ಬಿಡ್ರಿ. ಸಖತ್ತಾಗವಳೆ, ಸುಮ್ಮನೆ ನಗ್ತಾಳೆ, ಕದ್ದು ನೋಡ್ತಾಳೆ.
ಇದು ನಮ್ದು ಹೊಸ ಗಾಡಿ ಅಂತ ಹೇಳಲೇ ಇಲ್ಲ car.
This is a new car.
ಇದು ಆಕ್ಚುಲಿ ನಮ್ಮ ಯಜಮಾನ್ರದ್ದು ಹೊಸ ಗಾಡಿ, ಸರಿನಾ?
Electric.
Electric car.
Punch, Tata Punch.
Tata Punch ಅಂತೆ.
ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತೀನಿ. ನೆಕ್ಸ್ಟು ಸ್ಫೂರ್ತಿಯವ್ರ ಮನೆಗೆ ಹೋಗಿದ್ವಿ. ಸ್ಫೂರ್ತಿಯವ್ರ ಮನೇಲಿ ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದು ವ್ಲಾಗಲ್ಲಿರುತ್ತೆ. ಸೊ ಮತ್ತೆ ಸಿಗ್ತೀನಿ. Thank you, bye.